ಇಷ್ಟು ಈಸಿಯಾಗಿ ಏನಾದರೂ ಲೈಫಲ್ಲಿ ಸಿಕ್ಬಿಟ್ರೆ ಅದರ ಬೆಲೆ ಇದೆಯಾ ಇಲ್ವಾ ಅಂತ. ನಾನು ಇದು ಕನ್ಸಾ, ಇದು ನಿಜವಾಗ್ಲೂ ಅವರು ಸುಮ್ಮನೆ ಹೇಳಿದಾರೆ, ಆಮೇಲೆ ಮರ್ತು ಬಿಡ್ತಾರೆ ಅಂತ. Then he asked, "When do you want record?" And then after that ನಾನು, "Sir, if will that be too much if we ask trailer launch ನೀವೇ ಮಾಡಿಕೊಟ್ರೆ?" ಅಂತ ಅದನ್ನು ಕ್ಯಾಶುವಲ್ ಆಗಿ ಕೇಳಿದೆ ನಾನು ಸುಮ್ಮನೆ. ಇಲ್ಲ, ಮ್ಯಾಕ್ಸಿಮಮ್ ಏನು ಹೇಳ್ತಾರೆ, ಇಲ್ಲ ಬ್ಯುಸಿ ಅಂತ. He said, "When is it? Okay, I'll come." ಅವಾಗಲೂ I was like, this ಸುಮ್ಮನೆ ಇದೇನೋ ಸ್ಪೂಫ್, ಏನೋ ಒಂದು prank he's doing. This is how I thought it is, because I've only watched your films and been a fan of what a performer you are. You are a star, but you never made us feel that. ನನಗಂತೂ ಒಂದು ಕ್ಷಣನೂ ಹಂಗೆ ನಿಮ್ಮ ಫೀಲೇ ಮಾಡಿಸ್ಲಿಲ್ಲ. Maybe that is why I am taking so much lenience to talk to you like that. ಅದು ಸರ್, ನನಗೆ ಆ ಗ್ರ್ಯಾಟಿಟ್ಯೂಡ್ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಗೊತ್ತಿಲ್ಲ sir. I can only be your ardent fan throughout my life and just appreciate and watch all of your films till the end of time. That's all I can do as your fan. Thank you so so much. ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾಗೆ ತುಂಬ ಇಂಪಾರ್ಟೆಂಟ್ ಇತ್ತು, ಅದು ನೀವು ಕೊಟ್ಟಿದ್ದೀರಾ. And I think with this we'll move a little more ahead. So thank you so so much. And yeah, I'm just excited and nervous ಅಷ್ಟೇ. Thank you sir. I love you so much sir. Thank you so much.
ಅಷ್ಟೇ ಸರ್ ಹೇಳಾದ್ಮೇಲೆ ನೀವು ಯಾವಾಗಲೂ ಖುಷಿಯಾಗಿ ಎಕ್ಸೈಟಿಂಗ್ ಆಗೇ ಇರ್ತೀರಾ ಅಂತ ಹೇಳಾದ್ಮೇಲೆ ನಾವು ಇನ್ನೇನು ಪ್ರಶ್ನೆ ಕೇಳೋಣ? ಆ್ಯಕ್ಚುಲಿ ಸರ್ ಕರೆಕ್ಟಾಗಿ ಹೇಳಿದ್ದಾರೆ. ನಾನು ನಿಮ್ಮನ್ನು ಯಾವಾಗ ನೋಡಿದಾಗೆಲ್ಲ ನೀವು ಹಿಂಗೆ ಇರ್ತೀರಾ.
Just excited in life.
Just that's good to be excited. ಅವ್ರಿಗೆ ಡೆಡ್ ಆಪೋಸಿಟ್ ಆಗಿ ಇವ್ರು ನಿಂತಿದ್ದಾರೆ ನೋಡಿ. ನೀವು ಫುಲ್ ಎಕ್ಸೈಟ್ಮೆಂಟು, ಇವ್ರು ಫುಲ್ ಡಿಸಿಪ್ಲಿನ್. ಹಿಂಗೆ ಅಷ್ಟೇ ಡಿಸಿಪ್ಲಿನ್ ಆಗಿ ಅವ್ರ ಹತ್ರ ಪ್ರಶ್ನೆ ಕೇಳೋಣ. ಋತ್ವಿಕ್ ಅವರೇ, ನಿಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಸಿಕ್ಕಿದೆ ಸುದೀಪ್ ಸರ್ ಈ ಟ್ರೈಲರ್ ಲಾಂಚ್ ಮಾಡಿರೋದು, ಅವರ ಧ್ವನಿ ಈ ಟ್ರೈಲರ್ಗೆ ಸೇರಿರೋದು?
ಎಲ್ರಿಗೂ ನಮಸ್ತೆ. ಬಂದರು ಮೀಡಿಯಾ ಆ್ಯಂಡ್ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಎಲ್ರಿಗೂ thank you so much ಬಂದಿದ್ದಕ್ಕೆ. Special thanks Sudeep sir, thank you so much sir. ನಾವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ಕೊಂಡು ಕೂತ್ಕೊಂಡಿದ್ದೆ ಅಲ್ಲಿ ಸ್ಟೇಜ್ ಕರೆದಾಗ ಮಾತಾಡೋಣ ಅಂದ್ಕೊಂಡು. ಇವರೆಲ್ಲ ಹೇಳ್ಬಿಟ್ರು ಅದನ್ನು. ಅಂದರೆ ಸುದೀಪ್ ಸರ್ ಮೀಟಾಗ ಏನೇನಾಗಿತ್ತು, ಏನು ಖುಷಿ ಆಗಿತ್ತು ಅಂತ ಹೇಳ್ಕೊಳ್ಳೋಣ ಅಂದ್ಕೊಂಡೆ. ಫಸ್ಟ್ ಟೈಮ್ ಏನೋ ಎಕ್ಸ್ಪ್ರೆಸ್ ಮಾಡೋಣ ಅಂದ್ಕೊಂಡೆ. ಅವೆಲ್ಲವನ್ನೂ ಇವರು ಕಿತ್ಕೊಂಡ್ರು. ಬಟ್ ಸ್ಟಿಲ್ ನಾವು ಮೀಟ್ ಆದ ಚೈತ್ರ ಹೇಳಿದಂಗೆ ತುಂಬ ಸೋರ್ಸ್ಗಳಿಂದ ನಾವು ಸುದೀಪ್ ಸರ್ನ ಮೀಟ್ ಆಗೋಕ್ಕೆ ಟ್ರೈ ಮಾಡಿದ್ವಿ. ಧ್ವನಿ ಬೇಕು, ಆಮೇಲೆ ಲಾಂಚ್ ಕರಿಬೇಕು ಅಂತ. ಅದು ಲಾಸ್ಟಿಗೆ ಇವ್ರ ಕಡೆಯಿಂದ ಆಯಿತು. ಹೋದ್ವಿ, ಎಲ್ಲ ಮಾತಾಡಿದ್ವಿ. ಇವ್ರು ಹೇಳ್ದಂಗೆ ಸರ್ ನಿಮ್ಗೆ ಧ್ವನಿ ಬೇಕಿತ್ತು ಅಂತ, ಯಾವ ಬೇಕು ಅಂತ ಕೇಳಿದ್ರು. ನಾವೆಲ್ಲ ಒಂದ್ಸರಿ ನಾನು ಇವ್ರ ಮುಖ ನೋಡ್ತಾ ಇದ್ದೀನಿ, ನಿಶಾಂತ್ ಸರ್ ಮುಖ ನೋಡ್ತಾ ಇದ್ದೀನಿ, ಇಷ್ಟು ಬೇಗ ಆಗ್ಬಿಡ್ತಾ ಇದ್ವು ಅಂತ. ನಾವು ಸುದೀಪ್ ಸರ್ ನೋಡಿದಾಗ ಅಂದರೆ ಅವ್ರ ಅವರೊಂದು ಗತ್ತು ಎಲ್ಲ ಇರುತ್ತೆ. ಅಂದ್ರೆ ನಮ್ಮ ಫ್ಯಾನ್ ಆಗಿ ನಮ್ಗೆ ಹಂಗೆ ನೋಡಿದಾಗ ಕಾಣಿಸ್ತಾ ಇರುತ್ತೆ. ಇಷ್ಟು ಸ್ವೀಟ್ ಆಗಿರೋ ಅಂತ ಅನ್ಸ್ಬಿಡ್ತು ನನಗೆ. ಅದ್ರ ನೆಕ್ಸ್ಟು ಇವಾಗ ಲಾಂಚ್ ಕರಿಬೇಕು. ಕರೆದ್ರೆ ಇವಾಗಿನೂ ಕೇಳಿದೀವಿ, ಒಂದು ಧ್ವನಿ ಕೊಡೋಕೆ ಓಕೆ ಅಂತ ಹೇಳಿದ್ದಾರೆ. ಸಡನ್ನಾಗಿ ಲಾಂಚ್ ಕರೀತಾರೆ, ಏನು ಅನ್ಕೊಂತಾರೆ ಅನ್ಕೊಂಡು, ಆಗಿದ್ದಾಗಲಿ ಬಂದರೆ ಖುಷಿ ಅನ್ಕೊಂಡು ಕೇಳಿದ್ವಿ. ಯಾವಾಗಿದೆ ಅಂತ ಕೇಳಿದ್ರು. ಮತ್ತೆ ನಮಗೆಲ್ಲ ಶಾಕು, ಮುಖ ಮುಖ ನೋಡ್ಕೊಂಡು ಏನಿದು ಇಷ್ಟು ಈಸಿ ಆಗ್ತಾ ಇದ್ದಿಲ್ಲ ಅಂತ. ಆವಾಗ ಅನ್ಸುತ್ತೆ, is very sweet. Thank you so much sir.
ಸ್ವಲ್ಪ.
ಆ ವಾಯ್ಸ್ ರೆಕಾರ್ಡ್ ಮಾಡೋಕ್ಕೆ ಸರ್ ಹೇಳಿ 6 ಓ ಕ್ಲಾಕಿಗೆ ಬನ್ನಿ ಅಂತ 3 ಗಂಟೆಗೆ ಹೋಗಿ ಕೂತಿದ್ದಾರೆ ಅವ್ರ ಮನೆ ಹತ್ರ ಡೋರ್ ಈಚೆಗಡೆ. ಇವರು.
ಅಲ್ಲ, ಅಂದರೆ ಅದಿರುತ್ತೆ. ನಾನು ನನ್ನ
ಟೈಮ್ ರಿವರ್ಸಲ್ಲಿ ಓಡ್ತಾ ಇರುತ್ತೆ ಪಾಪ ಅವ್ರಿಗೆ.
ಲೈಫಲ್ಲಿ ನಾನು ಫಸ್ಟ್ ಒಬ್ಬ ಸ್ಟಾರ್ನ ಅಥವಾ ಒಬ್ಬ ಕಲಾವಿದರನ್ನ ದೊಡ್ಡದಾಗಿ ನೋಡಿದಂತಾರೆ ಸುದೀಪ್ ಸರ್ನೇ ಅದು. ಸೊ ಅದು ಅವ್ರ ಮುಖ ಹಾಗೆ ಇತ್ತು ನನಗೆ ಅದು. ಸೊ ಅವ್ರು ಕರೆದಾಗ ಎಲ್ಲಿ ಯಾವ 5 ಗಂಟೆ ಅದು, ಬೆಳಗಿನ ಜಾವ 5 ಗಂಟೆ ಕೂಡ ಕೂರ್ಬೋದು ನಾವು, ಆ ಥರ ಫೀಲಿಂಗಲ್ಲಿದ್ದೆ. ಹೋಗಿ ಕೂತ್ಕೊಂಡಿದ್ದೆ. ಸುದೀಪ್ ಸರ್ ಬಂದು ಎಷ್ಟೊತ್ತಿಗೆ ಬಂದ್ರಿ ಅಂತಂದ್ರೆ, ನಾನು ಆಗಲೇ ಬಂದೆ. ಯಾಕೆ ಬರಕ್ಕೆ ಹೋದ್ರಿ ಬೇಗ, ನಾನು ಹೇಳ್ಬಿಡ್ತೇನೆ ಅಂತಂದ್ರು. ಅಂದರೆ ಅಷ್ಟು ದೊಡ್ಡ ಸ್ಟಾರು, ನಾನು ಹೇಳೋ ಅವಶ್ಯಕತೆನೇ ಇಲ್ಲ. ಅಂದರೆ is very sweet. ನಾವು ಒಂದು ಇಮ್ಯಾಜಿನೇಷನ್ ಮಾಡಿರ್ತೀವಿ ಸರ್ ಹಿಂಗಿರ್ತಾರೆ ಅಂತ, ಬಟ್ ಅವ್ರು ಹಂಗಿದ್ದಾರೆ. ಬಟ್ ಆ್ಯಸ್ ಎ ಪರ್ಸನ್ ತುಂಬ ಸ್ವೀಟ್ ಇದ್ದಾರೆ ಅವರು. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಾಗಿರ್ಬೋದು, ಅದೆಲ್ಲ ಗೊತ್ತಾಯಿತು. ಆ್ಯಂಡ್ ಡಬ್ ಮಾಡಬೇಕಾದ್ರೆ ನಾನಿದ್ದೆ, ನನಗೆ ಹೇಳೋದಕ್ಕೆ ಬಾಯಿ ಬರ್ತಿಲ್ಲ ಅಲ್ಲಿ. ಸರ್ ಹಿಂಗೆ ಬೇಕು ಅಂತ ಹೇಳೋದಕ್ಕೆ ನನಗೆ ಧ್ವನಿನೇ ಬರ್ತಿಲ್ಲ. ಅವರು ಎಸ್ ಋತ್ವಿಕ್ ಅಂತ ನಾನು ಪೂರ್ತಿ ಗಂಟು ಹೊರಗ್ತಾ ಇತ್ತಲ್ಲಿ, ಹೆಂಗೆ ಹೇಳಿದೆ ಅದನ್ನು ಸರ್ ಅಂದರೆ ಹಿಂಗಲ್ಲ ಸರ್, ಹಿಂಗೆ ಹೆಂಗೆ ಹೇಳಿದ ಅಂತ. ಆಮೇಲೆ ಸರ್ ಅದು ಮಂಗಳೂರು ಸ್ಲ್ಯಾಂಗ್ ಇದು ಹಿಂಗೆ ಬೇಕಿತ್ತು ಅಂತಂದರು. ಓಕೆ ಅಂತಂದರು. ಆ ವಾಯ್ಸ್ ವೈಬ್ರೇಷನ್ ಇರುತ್ತಲ್ಲ ಅಲ್ಲಿ, ಅಲ್ಲೇ ನೀವು ಹಿಂಗಾಗ್ಬಿಡ್ತೀರ, ಅಲ್ಲಿ ಏನು ಹೇಳೋಕ್ಕೆ ಬರಲ್ಲ. ಬಟ್ ಸಂಭವ ನನಗೆ ಒಂದಿಷ್ಟು ಸರ್ಕಸ್ ಮಾಡಿಕೊಂಡು ಒಳಗೊಳಗೆ ನಾನೇ ಧೈರ್ಯ ತೊಗೊಂಡು ಸರ್ ಹತ್ರ ಮಾತಾಡಿ, ಸರ್ ಹಿಂಗೆ ಹಿಂಗೆ ಅಂತ ಹೇಳ್ಕೊಂಡು, he was very sweet. ಅವಾಗಲೂ ಅಷ್ಟೇ, ಇದು ಓಕೆನಾ ಇದು ಓಕೆನಾ ಅಂತ ಕೇಳ್ಬಿಟ್ಟು ಮಾಡಿಕೊಟ್ರು. ಒಂದಿಷ್ಟು ಹೊತ್ತು ಅವ್ರ ಜೊತೆಗೆ ಊಟ ಮಾಡಿದ್ವಿ. Is all about cinema. ನಾವು ಅನ್ಕೊಂತೀವಿ ಹೊಸಬರಿಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ, ಎಸ್ ಕೊಡ್ತಾರೆ, ಬಟ್ ಅವರಿಗೆ ಸಿನಿಮಾ ಮುಖ್ಯ. ಸಿನಿಮಾ ಅಂತ ಬಂದಾಗ ಅವ್ರು ಪ್ರೋತ್ಸಾಹ ಕೊಟ್ಟಾಗ ಕೊಡ್ತಾರೆ. ಸೊ ನಾನಾಗಿರ್ಬೋದು ಇನ್ನೊಬ್ಬರಾಗಿರ್ಬೋದು, ಸಿನಿಮಾ ಅಂದಾಗ ಅವ್ರ ಪ್ರೋತ್ಸಾಹ ಇರುತ್ತೆ. ಸರ್, ನಮ್ಮ ಸಿನಿಮಾಗೆ ನಿಮ್ಮ ಧ್ವನಿ, ನೀವು ಇರೋದು ತುಂಬ ಖುಷಿ ಕೊಟ್ಟಿದೆ. Thank you so much sir. ಇದಕ್ಕೆ ಜಾಸ್ತಿ ಕೇಳಕ್ಕೆ ಹೋಗ್ಬೇಡಿ.
ಹಿಂಗೆ ಮರ್ತೋಗ್ಬಿಡ್ತಾರೆ ಸರ್ ಅವ್ರು ಏನು ಮಾತಾಡಿದ್ರು. ಬಟ್ ಅವ್ರು ಹೇಳಿದ್ರು ಸರ್ ಎಷ್ಟು ಸಿಂಪಲ್ ಆಗಿ ಅವ್ರನ್ನ ಅಷ್ಟು ಪ್ರೀತಿಯಿಂದ ಕರೆದು ಮಾತಾಡ್ಸಿದ್ದಾರೆ ಅಂತ. ಅದಕ್ಕೆ I think ಅಭಿಮಾನಿಗಳು ಯಾವಾಗಲೂ ಹೇಳ್ತಿರ್ತಾರೆ ಅವರು ಎಂಥ ಮಾಣಿಕ್ಯ ಅಂತ ಅಭಿಮಾನಿಗಳಿಗೆ ಗೊತ್ತು ಅಂತ. ಸೊ ಸರ್, ನಿಮ್ಮ ಇರುವಿಕೆಯಲ್ಲಿ ನಮ್ಮ ಡೈರೆಕ್ಟರ್ನ ಕರೆದ್ಬಿಡ್ತೀನಿ ಸರ್. ಈ ಚಿತ್ರದ ಡೈರೆಕ್ಟರ್, ಮಾರ್ನಮಿ ಚಿತ್ರದ ಡೈರೆಕ್ಟರ್ ರಿಷಿತ್ ಶೆಟ್ಟಿ ಅವರು. ಅಯ್ಯೋ ರಿಷಿತ್ ಸರ್.
Yes ma'am.
ಇದು ನೀವು ಕಂಡ ಕನಸು ರಿಷಿತ್ ಸರ್, ನಿಮ್ಮ ಕೂಸು.
ಹೌದು. Yes ma'am.
ಅವರ ಆಶೀರ್ವಾದವನ್ನು ಪಡ್ಕೊಂಡು ಇವತ್ತು ಕಣ್ಣು ಓಪನ್ ಮಾಡ್ತಾ ಇದೆ.
Yes ma'am.
ಬಹುಶಃ ನಿಮ್ಗೊಂದು ತಾಯ್ತನದ ಫೀಲಿಂಗೇ ಇರುತ್ತೆ ಅನ್ಕೊಂತೀನಿ ಈ ಚಿತ್ರ ಬಿಡುಗಡೆ ಮಾಡೋದು. I saw that ನೀವು ಅಲ್ಲಿ ತುಂಬ ಭಾವುಕರಾಗಿದ್ರಿ, ಇಮೋಷನಲ್ ಆಗಿದ್ರಿ ಸುದೀಪ್ ಸರ್ ವಾಯ್ಸ್ ಕೇಳಿದಾಗ. ಈ ಕ್ಷಣ ನಿಮ್ಮದು.
Thank you so much sir. ಅಂದರೆ ಅವರ ಸಿನಿಮಾದ ಹಾಡುಗಳಿಗೆ ನಾನು ಊರಲ್ಲಿ ಗಣೇಶೋತ್ಸವ ಮತ್ತು ಈ ಶಾಲಾ ವಾರ್ಷಿಕೋತ್ಸವ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆ. ಸೊ ಯಾವ ಸಿನಿಮಾನೂ ಮಿಸ್ ಮಾಡಿಲ್ಲ ಅಥವಾ ಯಾವ ವೀಕೆಂಡು ಮಿಸ್ ಮಾಡಲ್ಲ. ಸೊ ಅವ್ರು ಬರ್ತಾರೆ, ಅವರು ಅಲ್ಲಿರೋ 15 ಜನ ಕಂಟೆಸ್ಟೆಂಟ್ಸ್ಗೆ ಹೇಳೋ ಮಾತುಗಳಲ್ಲ ಅದು. ಇಲ್ಲಿ ಅದನ್ನು ನೋಡುವಂಥ ಕೋಟ್ಯಾಂತರ ಕನ್ನಡಿಗರಿಗೆ ಅದನ್ನು ಕರೆಕ್ಟಾಗಿ ಕನೆಕ್ಟ್ ಆದರೆ ತುಂಬ ಜನಕ್ಕೆ ತುಂಬ ಬುದ್ಧಿ, ತುಂಬ ಒಳ್ಳೇದಾಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಅಷ್ಟು ಜನರಲ್ಲಿ ನಾನು ಕೂಡ ಒಬ್ಬ ಸರ್. ಸೊ ನಾವು ಅದೇ ನಾನು ಆಗಲೇ ಚೈತ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಅಂದರೆ ಅಲ್ಲಿ ಕೂತ್ಕೊಂಡು ಇದೆಲ್ಲ ಕನ್ಸ ಅಂತ ನನಗೆ ಅಂದರೆ ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಡೈರೆಕ್ಟರ್ ಆಗಬೇಕು ಅಂದ್ಕೊಂಡೆ. ಓಕೆ, ಒಂದು 7-8 ವರ್ಷದಿಂದ ಒಂದು ಜರ್ನಿ ಇತ್ತು. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸೊ ಸಡನ್ನಾಗಿ ಒಂದು ಸಿನಿಮಾ ಇವ್ರ ಹತ್ರ ಬಂದು ಕತೆ ಹೇಳ್ತೀನಿ, ಪಿಚ್ ಮಾಡ್ತೀನಿ, ಅದು ಪ್ರೊಡ್ಯೂಸರ್ ಸಿಗ್ತಾರೆ, ಪ್ರೊಡ್ಯೂಸರಿಗೆ ಇಷ್ಟ ಆಗುತ್ತೆ, ಕತೆ ಕೇಳಿದಂಥ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ನಾವು ಅಂದ್ಕೊಂಡಿರೋಂಥ ಎಲ್ಲ ಟೆಕ್ನಿಷಿಯನ್ಸ್ಗಳು ನಮ್ಮ ಜೊತೆ ಕೊಲಾಬ್ರೇಟ್ ಆಗ್ತಾರೆ. ಸೊ ಅದೆಲ್ಲ ಆಗಿ ಇವತ್ತು ಸಿನಿಮಾ ಶೂಟಿಂಗ್ ಮುಗಿಸಿ ಸಿನಿಮಾ ರಿಲೀಸಿಂಗ್ ರೆಡಿ ಇದೆ. ಸುದೀಪ್ ಸರ್ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ನನಗೆ ನಿಜವಾಗ್ಲೂ ಈಗಲೂ ಸ್ವಲ್ಪ ಅಂದರೆ ಏನೋ ನಡೀತಾ ಇದೆ ಲೈಫಲ್ಲಿ, ಯಾರೋ ದೇವ್ರು ಜೋರಾಗಿ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. So thank you so much sir. ತುಂಬ ದೊಡ್ಡ ಅಭಿಮಾನಿ. ನಾನೊಬ್ಬನೇ ಅಂತಲ್ಲ, ನಾನು ಆಗಲೇ ಕಾಲ್ ಮಾಡಿದ್ದೆ ನಮ್ಮ DOP ಸರ್ಗೆ. ಅವ್ರು ಹೇಳಿದ್ರು, ನೀವು ನನ್ನ ಬಗ್ಗೆ ಏನು ಮಾತಾಡಲಿಲ್ಲ ಅಂದರೂ ಓಕೆ, ನನ್ನ ಕೆಲಸ ಹೊಗಳಲಿಲ್ಲ ಅಂದರೂ ಓಕೆ, ಸುದೀಪ್ ಸರ್ ಹತ್ರ ನಾನು ಅವ್ರ ಫ್ಯಾನ್ ಅಂತ ಒಂದು ಹೇಳಿ ಅಂತ ಹೇಳಿದರು. ಸೊ ನಾವೆಲ್ಲರೂ ನಮ್ಮ ಇಡೀ ತಂಡ ಸುದೀಪ್ ಸರ್ ಅಭಿಮಾನಿ,
ಶಿವಸೇನಾ ಅಂತ ಸರ್ ಈ ಚಿತ್ರದ DOP. ಅವ್ರ ಹೆಸರು ಪಾಪ ಹೇಳಿ, ಅವ್ರು ಅದಕ್ಕೆ ಬೇಜಾರು ಮಾಡ್ಕೋತಾರೆ ಆಮೇಲೆ.
ಶಿವ್ ಸರ್. ಸೊ ತುಂಬ ದೊಡ್ಡ ಜರ್ನಿ ನೀವು ಹೇಳಿದಾಗೆ. ಅಂದರೆ ಒಂದು ಈ ಹೋಟೆಲಲ್ಲಿ ಕ್ಲೀನರಿಂದ ಕೆಲಸ ಶುರು ಮಾಡಿದ್ದು. ಸೊ ಕ್ಲೀನರಿಂದ ಶುರು ಮಾಡಿದವನು ಅಲ್ಲಿ ಬೇರೆ ಒಂದು ಯಾವುದೋ ಒಂದು ಚಿಕ್ಕ ಕಂಪ್ನಿಯಲ್ಲಿ ಸೂಪರ್ವೈಸರ್ ಆಗಿ ಮಾಡುವಷ್ಟು ಇದಾಯಿತು. ಇವತ್ತು ಇದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಶುರು ಮಾಡಿದೆ. ಇವತ್ತು ಡೈರೆಕ್ಟರ್ ಆಗಿ ಪ್ರಮೋಷನ್ ಸಿಕ್ಕಿದೆ. ಸೊ ಗೊತ್ತಿಲ್ಲ, ದೇವರ ಆಶೀರ್ವಾದ, ನನ್ನ ಹೆತ್ತವರ ಆಶೀರ್ವಾದ, ಸರ್ ಅಂತ ದೊಡ್ಡವರ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ madam. Thank you.
Best wishes Rishith Shetty ಅವರೇ, ಬೆಸ್ಟ್ ವಿಶಸ್. ಈಗ ಸುದೀಪ್ ಸರ್ ಅವರು ಬಂದು ನಮಗಾಗಿ ಈ ಟ್ರೈಲರನ್ನು ಲಾಂಚ್ ಮಾಡಿಕೊಟ್ಟಿದ್ದಾರೆ. ಈ ಟ್ರೈಲರ್ಗೆ ಧ್ವನಿಯಾಗಿದ್ದಾರೆ, ಒಂದು ದೊಡ್ಡ ಪ್ರೋತ್ಸಾಹ ಆಗಿ ನಿಂತಿದ್ದಾರೆ. ಸೊ ನಮ್ಮ ತಂಡದ ಪರವಾಗಿ ಅವ್ರಿಗೊಂದು ಪ್ರೀತಿಯ ನೆನಪಿನ ಕಾಣಿಕೆಯನ್ನ ದಯವಿಟ್ಟು ನಿರ್ಮಾಪಕರಾದಂಥ ನಿಶಾಂತ್ ಹಾಗೂ ಶಿಲ್ಪಾ ನಿಶಾಂತ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಕೊಡಬೇಕಾಗಿ ಕೋರಿಕೆ ಪ್ಲೀಸ್.